ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಚುನಾವಣೆ ಧರ್ಮ ಹಾಗೂ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಒಂದು ಚುನಾವಣೆ. ಇದು ಸಂಸದ ಚುನಾವಣೆ ಅಲ್ಲ, ಸಂಸತ್ನ ಚುನಾವಣೆ ಅಲ್ಲ, ವಿಧಾನಸಭಾ ಚುನಾವಣೆ ಅಲ್ಲ, ಇದು ಸ್ಥಳೀಯ ಚುನಾವಣೆ, ಇದು ನಿಮ್ಮ ಚುನಾವಣೆ ಅಂತಕ್ಕಂಥ ಭಾವನೆಯಲ್ಲಿ ಪ್ರತಿ ಹಳ್ಳಹಳ್ಳಿಗೆ ತೆರಳಿ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಾಲಿ ಮಾಜಿ ಚುನಾಯಿತಿ ಪ್ರತಿನಿಧಿಗಳು ಇವತ್ತೇನು ಮಂಜಣ್ಣ ಅವರು ಅಭ್ಯರ್ಥಿ ಆದ ನಂತರ ಅತ್ಯಂತ ಹುಮ್ಮಸ್ಸಿನಿಂದ ಇವತ್ತು ಇಂಥ ಒಂದು ವ್ಯಕ್ತಿತ್ವವನ್ನ ನಾವು ನಮ್ಮ ರಾಜ್ಯದಲ್ಲಿ ಆರಿಸಿ ಕಳಿಸಿ ಬಹುಶಃ ಮುಂದಿನ ದಿನಗಳಲ್ಲಿ ಅವ್ರನ್ನ ನಾವೆಲ್ಲರೂ ಒಂದು ಹೆಲ್ತ್ ಮಿನಿಸ್ಟರ್ ಆಗಿ ನೋಡ್ಲಿಕ್ಕೆ ಇಡೀ ದೇಶ ಕಾತುರದಿಂದ ಕಾಯ್ತಾ ಇದೆ, ಇಡೀ ದೇಶ ಕಾತುರದಿಂದ ಕಾಯ್ತಾ ಇದೆ. ಅದಕ್ಕೆಲ್ಲ ಇವತ್ತು ಫಲಿತಾಂಶದ ಮೂಲಕ ನಾವು ದಯಮಾಡಿ ಇವತ್ತು ಮಂಜಣ್ಣ ಅವ್ರಿಗೆ, ಅವರು ಬಹಳ ಹೆಸರುವಾಸಿ, ಅವ್ರು ಬಹಳ ಹೆಸರುವಾಸಿ, ಅತ್ಯಂತ ಸೂಕ್ಷ್ಮವಾದಂತ ವ್ಯಕ್ತಿತ್ವ, ಬಹಳ ಮನುಷ್ಯತ್ವದ ಗುಣಗಳು ಹೊಂದಿರತಕ್ಕಂಥ ವ್ಯಕ್ತಿತ್ವ, ಅದೆಲ್ಲರಿಗೂ ತಿಳಿದಿದೆ. ಆದ್ರೆ ಇವತ್ತು ಈ ಒಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಚುನಾವಣೆ ಧರ್ಮ ಹಾಗೂ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಒಂದು ಚುನಾವಣೆ. ನಾಗರಾಜಣ್ಣ ಅವರು, ಕೃಷ್ಣಕುಮಾರ್ ಸಾಹೇಬರು ಇಬ್ಬರು ಕೂಡ ಇಬ್ರು ಕೂಡ ಜೆ ಪಿ ನಗರದ ಕುಮಾರಣ್ಣನ ನಿವಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಜಂಟಿಯಾಗಿ ಏನು ಒಂದು ಸಭೆ ನಡೀತು. ಅಂದ್ರೆ ಇದು ಮಂಜಣ್ಣ ಅವರು ಇನ್ನು ಅಧಿಕೃತ ಅಭ್ಯರ್ಥಿ ಅಂತ ಘೋಷಣೆ ಆಗ್ಲಿಕ್ಕಿಂತ ಮುಂಚೆ ಅವರು ಕೂಡ ಬಂದು ಭಾಗಿಯಾಗಿದ್ರು, ನಮ್ಮ ಮನೆಯಲ್ಲಿ ಕುಳಿತಿದ್ರು. ಇಲ್ಲ, ನಾನು ಈ ಬಾರಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಆಗಿರ್ತಕ್ಕಂಥ ಮಂಜಣ್ಣ ಅವ್ರಿಗೆ ಪ್ರಾಮಾಣಿಕವಾಗಿ ನಿಂತು ನಾನು ಕೂಡ ನಮ್ಮ ಕಾರ್ಯಕರ್ತರಿಗೆ ಕರೆ ಕೊಡ್ತೇನೆ ಅಂತಕ್ಕಂಥದ್ದು ಕೃಷ್ಣಕುಮಾರ್ ಸಾಹೇಬರು ಕೂಡ ನಮ್ಗೆ ಒಂದು ವಿಶ್ವಾಸದ ಮಾತುಗಳನ್ನ ತುಂಬಿಸಿದ್ದಾರೆ. ಈಗ ಕೃಷ್ಣಕುಮಾರ್ ಸಾಹೇಬರು ಬಹುಶಃ ದೂರವಾಣಿ ಮೂಲಕ ಫೋನ್ನಲ್ಲಿ ಮಾತನಾಡಿದ್ದಾರೆ ಮಂಜಣ್ಣ ಅವ್ರಿಗೆ. ಅವರ ಮನೆಗೆ ತೆರಳಿ ಅವರು ಅವರ ಒಂದು ಆಶೀರ್ವಾದವನ್ನ ಪಡಿತಕ್ಕಂಥ ಕೆಲಸ ಕೂಡ ಮಂಜಣ್ಣ ಅವ್ರು ಮಾಡ್ತಾರೆ. ನಿಮ್ ಜೊತೆ ಸದಾಕಾಲ ನಾವು ಇದ್ದೇವೆ. ನೀವು ಕೂಡ ನಮ್ಮ ಕಷ್ಟ ಕಾಲದಲ್ಲಿ ಪ್ರಾಮಾಣಿಕವಾಗಿ ಎಲ್ಲ ನಮ್ಮ ಯುವ ಸಮುದಾಯದ ಅಣ್ಣ ತಮ್ಮಂದಿರುಗಳು, ಹಿರಿಯಕರು, ಹೆಣ್ಮಕ್ಳು, ನಮ್ಮ ರೈತಾಪಿ ವರ್ಗದ ಎಲ್ಲ ತಂದೆ ತಾಯಂದ್ರು, ಪಕ್ಷವನ್ನ ಕಟ್ಟಬೆಳೆಸಿರ್ತಕ್ಕಂಥ ಎಲ್ಲ ಮುಸಲ್ಮಾನ ಬಾಂಧವರು ಎಲ್ಲರೂ ಇಲ್ಲಿ ಹಿರಿಯಕರಿದ್ದಾರೆ, ಇಲ್ಲಿ ಒಬ್ರು ಹೆಣ್ಮಕ್ಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನ ಗೆಲ್ಲಿಸೋಣ. ದಯಮಾಡಿ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆರೈಕೆ ಇದೇ ರೀತಿ ಇರಲಿ. ಕುಮಾರಣ್ಣ ಅವರು ತಮ್ಮನ್ನ ಅತಿ ಶೀಘ್ರದಲ್ಲೇ ಕುರಿತು ಮಾತನಾಡ್ತಕ್ಕಂಥ ವೇದಿಕೆ ನಾವೆಲ್ಲರೂ ಸಜ್ಜು ಮಾಡ್ತೇವೆ ಅಂತಕ್ಕಂಥದ್ದನ್ನ ಹೇಳ್ತಾ ನನಗೆ ಮಾತನಾಡ್ತಕ್ಕಂಥ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್.